ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಪಂಚಗಂಗಾವಳಿಯ ತಾಣ ಎಂದೇ ಹೆಸರುವಾಸಿಯಾಗಿರ್ತಕ್ಕಂತಹ ಚಂದನೆಯ ಊರು ಗಂಗೊಳ್ಳಿ ಮತ್ತು ಕುಂದಾಪುರದ ನಡುವೆ ಒಂದು ಚಂದನೆಯ ಸೇತುವೆ ನಿರ್ಮಾಣವಾಗಬೇಕು ಎನ್ನುವುದು ಇಲ್ಲಿನ ಈ ಭಾಗದ ಜನರ ದಶಕಗಳ ಕನಸು ಕೂಡ. ಆ ಮೂಲಕ ಗಂಗೊಳ್ಳಿ ಎನ್ನುವಂತಹ ಊರು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಕಂಡುಕೊಳ್ಳಬೇಕು, ಹೊಸ ಹೊಸ ಕನಸುಗಳಿಗೆ ತನ್ನನ್ನು ತೆರೆದುಕೊಳ್ಳಬೇಕು, ಇಲ್ಲಿನ ಜನರ ಜೀವನ ಮಟ್ಟವು ಸುಧಾರಣೆಯಾಗಬೇಕು ಎನ್ನುವಂತಹ ಹಲವು ಆಶಯಗಳನ್ನು ಈ ಒಂದು ಸೇತುವೆಯ ಕನಸು ಹೊಂದಿದೆ ಕೂಡ. ಈ ಕಳೆದ ಹಲವಾರು ದಶಕಗಳಿಂದ ವಿಶೇಷವಾಗಿ ಚುನಾವಣಾ ಸಂದರ್ಭಗಳಲ್ಲಿ ಈ ಸೇತುವೆಯ ಪ್ರಸ್ತಾಪಕ್ಕೆ ಜೀವ ಬರ್ತದೆ. ಚುನಾವಣೆ ಮುಗಿತಾ ಇದ್ದ ಹಾಗೆ ಆ ಜೀವ ಎಲ್ಲೋ ಒಂದು ಕಡೆ ಸೈಡಿಗೆ ಹೋಗಿ ನಿಂತ್ಕೊಂಡು ಬಿಡ್ತದೆ. ಜನ ಕೂಡ ಅದರ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಳ್ತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಅಲ್ಲಲ್ಲಿ ಪ್ರಯತ್ನಗಳು ಇವತ್ತಿಗೂ ಕೂಡ ನಿರಂತರವಾಗಿ ಜಾರಿಯಲ್ಲಿಟ್ಟಿರುವುದನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಆದರೆ ದೊಡ್ಡದೊಂದು ಹೋರಾಟ ಇನ್ನಷ್ಟೇ ಆಗಬೇಕಾಗಿದೆ. ಅಸಲಿಗೆ ಯಾಕೆ ಸೇತುವೆ ಆಗಬೇಕು ಅಂತ ಕೇಳಿದರೆ, ನಿಮಗೆ ಗೊತ್ತಿರಲಿ, ಕುಂದಾಪುರ ಈಗಾಗಲೇ ಭಾಳ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದು ಪಟ್ಟಣ. ಆ ಪಟ್ಟಣದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಗಂಗೊಳ್ಳಿ ಇರುವಂಥದ್ದು. ಮಧ್ಯ ನದಿ ಹರಿತಾ ಇದೆ. ಈ 1 ಕಿಲೋಮೀಟರ್ ಅನ್ನು ನಾವು ನದಿಯ ಮೂಲಕ ದಾಟಿ ಬಂದರೆ ಕುಂದಾಪುರವನ್ನು ತಲುಪುವುದು ಅತ್ಯಂತ ಸುಲಭ. ಆದರೆ ಪ್ರಸ್ತುತ ಏನಾಗ್ತಾ ಇದೆ ಅಂತಂದರೆ, ಗಂಗೊಳ್ಳಿಯಿಂದ ನಾವು ಕುಂದಾಪುರವನ್ನು ತಲುಪಬೇಕಾದ್ರೆ ಗಂಗೊಳ್ಳಿ, ಗುಜಾಡಿ, ನಾಯಕ್ವಾಡಿ ಹಾಗೆ ತ್ರಾಸಿ ಅಥವಾ ಮುಳ್ಳಿಕಟ್ಟೆಯ ಒಳಮಾರ್ಗದ ಮೂಲಕ ಸಾಗಿ ಹೆಮ್ಮಾಡಿ ತಲ್ಲೂರುಗಳನ್ನು ಕ್ರಮಿಸಿ ಒಟ್ಟಾರೆ ಬರೋಬ್ಬರಿ 16ರಿಂದ 17 ಕಿಲೋಮೀಟರ್ ದೂರವನ್ನು ಕ್ರಮಿಸಿ ನಾವು ಕುಂದಾಪುರವನ್ನು ತಲುಪಬೇಕಾದ ಅವಶ್ಯಕತೆ ಇದೆ. ಮತ್ತದು ಕನಿಷ್ಠ ಬಸ್ಸಿನಲ್ಲಿ ಹೋಗೋದಾದರೆ 45 ನಿಮಿಷಗಳ ಪಯಣವನ್ನು ಕೈಗೊಳ್ಳಬೇಕಾಗತ್ತೆ. ಅದೇ 1 ಕಿಲೋಮೀಟರ್ ಪಯಣವನ್ನು ನಾವು ಸೇತುವೆ ಮೂಲಕ ಕೈಗೊಳ್ಳೋದಾದರೆ ಕೆಲವೇ ನಿಮಿಷಗಳಲ್ಲಿ ನಾವು ಅಲ್ಲಿಗೆ ಮುಟ್ಟಲಿಕ್ಕೆ ಕೂಡ ಸಾಧ್ಯತೆ ಇದೆ. ಹಾಗಾಗಿ ಸೇತುವೆ ಆಗಬೇಕು ಅನ್ನುವಂಥದ್ದು ಇಲ್ಲಿನ ಎಲ್ಲರ ನಿಲುವು. ಅದೇನೇ ಇದ್ದರೂ ಕೂಡ ಈ ಬಗ್ಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಕೇಳಿ ಬರ್ತಾ ಇವೆ. ಏಕೆಂದರೆ ಒಮ್ಮೆ ಸೇತುವೆ ಆಗಿಬಿಟ್ರೆ ಗಂಗೊಳ್ಳಿಯ ಉದ್ಧಾರ ಆಗಲೂಬಹುದು, ಆಗದೇ ಇರಲೂಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಚಿಂತನೆಗಳನ್ನು ಕೆಲವರು ಹಂಚ್ಕೊಳ್ತಾರೆ. ಯಾಕೆಂದರೆ ಪ್ರವಾಸೋದ್ಯಮಕ್ಕೆ ಅನುಕೂಲ ಆಗ್ತದೆ ಅನ್ನೋದು ಎಷ್ಟು ಸತ್ಯವೋ, ಅದೇ ರೀತಿಯಲ್ಲಿ ಇಲ್ಲಿನ ಜನ ಪ್ರತಿಯೊಂದಕ್ಕೂ ಕೂಡ ಕುಂದಾಪುರದ ಮೇಲೆ ಅವಲಂಬಿತರಾದರೆ ಇಲ್ಲಿ ವ್ಯಾಪಾರವನ್ನು ಕಟ್ಟಿಕೊಂಡಿರ್ತಕ್ಕಂತಹ ಜನರ ಬದುಕು ದುಸ್ತರವಾಗಲೂಬಹುದಲ್ಲವೇ ಅಂತ ಕೇಳುವಂತಹ ಒಂದು ಅಭಿಪ್ರಾಯಗಳು ಕೂಡ ಇವೆ, ಕೇಳಿ ಬರ್ತಾ ಇವೆ. ಹಾಗಾಗಿ ಅದನ್ನು ಏಕ್ದಮ್ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ ಕೂಡ. ಹಾಗೆಯೇ ಇದು ಆಗಿಬಿಟ್ರೆ ಪ್ರವಾಸೋದ್ಯಮ ದೃಷ್ಟಿಯಿಂದ ಗಂಗೊಳ್ಳಿಯನ್ನು ನಾವು ಅಭಿವೃದ್ಧಿ ಪಡಿಸ್ತಾ ಹೋದರೆ ಕುಂದಾಪುರದ ಮೂಲಕ ಹೊರಗಿನ ಜನರುಗಳು ಇಲ್ಲಿ ಬಂದು ಇಲ್ಲಿ ಕೂಡ ವ್ಯಾಪಾರ ವಹಿವಾಟುಗಳು ಅಭಿವೃದ್ಧಿಯಾಗುವ ಸಾಧ್ಯತೆಗಳನ್ನು ಕೂಡ ನಾವು ತಳ್ಳಿ ಹಾಕುವ ಹಾಗಿಲ್ಲ. ಹಾಗಾಗಿ ಒಂದು ಕರೆಕ್ಟಾದ ಯೋಜನೆಯನ್ನು ಇಟ್ಟುಕೊಂಡು ನಾವು ಈ ಬಗ್ಗೆ ಮೂವ್ ಆಗಬೇಕಾಗತ್ತೆ, ಚಲಿಸಬೇಕಾಗತ್ತೆ. ಹಾಗಾದಾಗ ಮಾತ್ರ ಎರಡೂ ನಿಟ್ಟಿನಲ್ಲಿ ಯೋಚನೆಗಳನ್ನು ಮಾಡಿಕೊಂಡು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದರ ತೂಕ ಜಾಸ್ತಿ ಅನ್ನೋದನ್ನು ಗಮನದಲ್ಲಿ ಇಟ್ಟುಕೊಂಡು ನಾವು ಈ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಕನಿಷ್ಠ ಸೇತುವೆ ಆಗದಿದ್ದರೆ ಪರವಾಗಿಲ್ಲ, ನಮಗೆ ಒಂದು ಬಾರ್ಜನ್ನಾದರೂ ಕೊಡಿ ಅನ್ನುವಂಥ ಬೇಡಿಕೆ ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇರುವಂಥ ಸಂಗತಿ. ಅದಕ್ಕೆ ಕಾರಣ ಇಷ್ಟೇ, ಇತ್ತೀಚೆಗಷ್ಟೇ ಸಾಗರದ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಾಣಗೊಂಡಂತಹ ಒಂದು ಅದ್ಭುತವಾದ ದೇಶದ ಎರಡನೇ ಅತಿ ದೊಡ್ಡ ಕೇಬಲ್ ಆಧಾರಿತ ಸೇತುವೆ ಸಿಗಂದೂರು ಸೇತುವೆಯನ್ನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಉದ್ಘಾಟನೆ ಮಾಡಿದರು. ಸುಮಾರು 16 ಮೀಟರ್ ಅಗಲವುಳ್ಳ 2.1 ಕಿಲೋಮೀಟರ್ ಉದ್ದದ ಕೇಬಲ್ ಆಧಾರಿತ ಸೇತುವೆ ಇದಾಗಿದೆ. ಬಹಳ ಚಂದನೆಯ ಸೇತುವೆ ಕೂಡ. ಸೊ ಆ ಸೇತುವೆಯ ಉದ್ಘಾಟನೆ ಆಗುವ ಮೊದಲು ಅಲ್ಲಿ ಬಾರ್ಜ್ ವ್ಯವಸ್ಥೆಯ ಮೂರು ಮೂರು ಬಾರ್ಜ್ಗಳು ಆ ಹಿನ್ನೀರಿನಲ್ಲಿ ಪ್ರಯಾಣಿಕರನ್ನು ಆಚಿಂದೀಚೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಬಹಳ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದವು. ಇದೀಗ ಸೇತುವೆಯ ಉದ್ಘಾಟನೆಯ ಬಳಿಕ ಆ ಮೂರು ಬಾರ್ಜ್ಗಳು ಕೂಡ ನಿರುಪಯುಕ್ತವಾಗಿ ಸೈಡಿಗೆ ಬಿದ್ದಿವೆ. ಹಾಗಾಗಿ ಆ ಮೂರು ಬಾರ್ಜ್ಗಳಲ್ಲಿ ಕನಿಷ್ಠ ಒಂದು ಬಾರ್ಜನ್ನು ನೀವು ಗಂಗೊಳ್ಳಿಗೆ ಒದಗಿಸಿ ಅನ್ನುವಂತಹ ಒಂದು ಹೊಸ ಪ್ರಸ್ತಾಪ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಸಂಸದ BY Raghavendra ಅವರು ಇದಕ್ಕೆ ತಾತ್ವಿಕ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಎನ್ನುವಂಥದ್ದು ಕೂಡ ನಾವು ಕೇಳಿಕೊಂಡಂತಹ ಸಂಗತಿ. ಏನಾಗತ್ತೆ ಈ ಬಾರ್ಜ್ ಬಂದರೆ ಅಂತಂದರೆ, ಖಂಡಿತ ಪ್ರವಾಸೋದ್ಯಮಕ್ಕೆ ಒಂದಿಷ್ಟು ಒತ್ತಂತೂ ಸಿಗ್ತದೆ. ಪ್ರವಾಸೋದ್ಯಮದ ಜೊತೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ, ಏಕೆಂದರೆ ದಿನನಿತ್ಯ ಭಾಳಷ್ಟು ನೂರಾರು ವಿದ್ಯಾರ್ಥಿಗಳು ಗಂಗೊಳ್ಳಿಯಿಂದ ಕುಂದಾಪುರಕ್ಕೆ ಜ್ಞಾನಾರ್ಜನೆಗೆ ಅಂತ ಹೋಗ್ತಾರೆ ಬೇರೆ ಬೇರೆ ಕಾಲೇಜುಗಳಿಗೆ. ಹಾಗೆಯೇ ಅವರ ಸಮಯದ ಉಳಿತಾಯವಾಗ್ತದೆ, ಬಹಳ ಬೇಗ ಅವರು ಶಿಕ್ಷಣ ಸಂಸ್ಥೆಗಳನ್ನು ತಲುಪುವಂಥ ಸಾಧ್ಯತೆಗಳು ಕೂಡ ಇವೆ. ಹಾಗೆಯೇ ಕಚೇರಿಗಳಿಗೆ ಕೂಡ ದಿನನಿತ್ಯವೂ ಗಂಗೊಳ್ಳಿಯಿಂದ, ಗುಜ್ಜಾಡಿಯಿಂದ ಭಾಳಷ್ಟು ಜನರು ದಿನ ಬಸ್ಸುಗಳಲ್ಲಿ ಪಯಣಿಸ್ತಾ ಇರ್ತಾರೆ. ಅವರಿಗೂ ಕೂಡ ತುಂಬ ಅನುಕೂಲ ಆಗಲಿಕ್ಕಿದೆ. ಹಾಗೆಯೇ ಆಸ್ಪತ್ರೆಯ ವಿಷಯಕ್ಕೆ ಬಂದರೆ, ಗಂಗೊಳ್ಳಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆ ಇರೋದರಿಂದ ದೊಡ್ಡ ಮಟ್ಟದ ಆಸ್ಪತ್ರೆಗಳನ್ನು ನಾವು ಕಂಡುಕೊಳ್ಬೇಕಾದ್ರೆ ಕುಂದಾಪುರಕ್ಕೆ ಸಾಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತುರ್ತು ಪರಿಸ್ಥಿತಿಗಳಲ್ಲಿ ಆಸ್ಪತ್ರೆಯನ್ನು ಸೇರಲಿಕ್ಕೆ ಕೂಡ ನಮಗೆ ಅನುಕೂಲವಾಗ್ತದೆ. ಹಾಗೆಯೇ ತಾಜಾ ಮೀನುಗಳನ್ನು ಬಹಳ ಬೇಗನೆ ಪಟ್ಟಣಗಳಿಗೆ ಸಾಗಿಸುವಲ್ಲಿ ಕೂಡ ಒಂದು ಸಹಕಾರವನ್ನು ಇದು ಕೊಡ್ತದೆ ಅನ್ನುವಂಥದ್ದು. ಹಾಗೆಯೇ ಅನಗತ್ಯ ಇಂಧನ ವೆಚ್ಚವನ್ನು ನಾವು ಉಳಿಸ್ಬೋದಾಗಿದೆ. ಇಂಧನ ವೆಚ್ಚ ಆಗದೇ ಇದ್ದಾಗೆ ತಡೆಗಟ್ಟಲಿಕ್ಕಾಗ್ತದೆ. ಅದರ ಜೊತೆಯಲ್ಲಿ ವಿಶೇಷವಾಗಿ ಸಮಯವನ್ನು ಉಳಿಸ್ಬೋದಾಗಿದೆ. ಸರಕು ಸಾಗಾಣಿಕೆ ವೆಚ್ಚ ಕೂಡ ನಮಗೆ ಕಡಿಮೆ ಆಗಲಿಕ್ಕಿದೆ. ಹಾಗೆಯೇ ಮಾರುಕಟ್ಟೆ ಖರೀದಿಸಲಿಕ್ಕೆ, ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಕೂಡ ಖರೀದಿಸಲಿಕ್ಕೆ ಕೂಡ ಸುಲಭ ಆಗ್ತದೆ ಅನ್ನುವಂಥದ್ದು ಈ ಒಂದು ಬೇಡಿಕೆ ಹಿನ್ನೆಲೆಯಲ್ಲಿರತಕ್ಕಂಥ ಆಶಯಗಳು. ಆದರೆ ಅದ್ರ ಜೊತೆಯಲ್ಲಿ ಆ ಬಾರ್ಜ್ ತಂದರೂ ಕೂಡ ಅದನ್ನು ನಾವು ಗಂಗೊಳ್ಳಿಯ ಹೊಳೆಯಲ್ಲಿ ಅಷ್ಟು ಸುಲಭವಾಗಿ ಓಡಾಟವನ್ನು ಮಾಡಿಸ್ಲಿಕ್ಕೆ ಆಗ್ತದ ಅನ್ನೋದು ಮತ್ತೊಂದು ಪ್ರಶ್ನೆ. ಯಾಕೆಂದರೆ ಈಗಾಗಲೇ ಹೂಳಿನ ಸಮಸ್ಯೆ ಭಾಳ ದೊಡ್ಡ ಮಟ್ಟದಲ್ಲಿ ಗಂಗೊಳ್ಳಿಯ ಜನತೆಯನ್ನು, ವಿಶೇಷವಾಗಿ Gangolli ನದಿಯನ್ನು ಕಾಡ್ತಾ ಇದೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರಲಿ, ಕಳೆದ ನೂರಾರು ವರ್ಷಗಳಿಂದ Gangolli, Kundapura ಸೇರಿದಂತೆ ಈ ಪಂಚಗಂಗಾವಳಿ ನದಿಯ ಸುತ್ತಮುತ್ತಲಿನ ಜನರು ಈ ನದಿಯ ಮೇಲೆ ಅವಲಂಬಿತರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಸಾವಿರಾರು ಕುಟುಂಬಗಳ ಪಾಲಿಗೆ ಇದು ಜೀವನದಿ. ಮೀನುಗಾರಿಕೆ, ಚಿಪ್ಪು ಹೆಕ್ಕುವಂಥದ್ದು, ಪಂಜರ ಮೀನು ಸಾಕಾಣಿಕೆ, ಪ್ರವಾಸಿಗರನ್ನು ಕರೆದೊಯ್ಯುವ ದೋಣಿ ಚಲಿಸುವಂಥದ್ದು, ಪ್ರವಾಸ್ಯೋದ್ಯಮ, ಹೀಗೆ ಹಲವಾರು ಚಟುವಟಿಕೆಗಳು ನಡೀತಾ ಇರ್ತವೆ. ಹೊಸ ಬಸ್ ನಿಲ್ದಾಣ ಸಮೀಪ ಸಂತೆ ನಡೆಯುತ್ತಿದ್ದಾಗ ದೋಣಿ ಮೂಲಕ ಗುಡ್ಡಮ್ಮಾಡಿ, ಕೊಲ್ಲೂರು ಮತ್ತಿತರ ಭಾಗಗಳಿಂದ ಕಾಯಿ, ಬೆಲ್ಲ ಮೊದಲಾದ ಸಾಮಗ್ರಿ ಸರಂಜಾಮು ತರುತ್ತಿದ್ದ ದಾಖಲೆಗಳು ಕೂಡ ಇಲ್ಲಿ ನಿಮಗೆ ಸಿಗ್ತವೆ. ಕೋರ್ಟ್ ಎದುರಿನ ಮೈದಾನದಲ್ಲಿ ಎತ್ತಿನ ಗಾಡಿಗಳು ನಿಲ್ಲುತ್ತಿದ್ದುವಂತೆ. Gangolli ಪ್ರಮುಖ ವಾಣಿಜ್ಯ ಬಂದರು ಪ್ರದೇಶವಾದುದರಿಂದ ಹೆಂಚು, ಉಪ್ಪು ಮೊದಲಾದವುಗಳು ದೊಡ್ಡ ದೊಡ್ಡ ಹಡಗುಗಳ ಮೂಲಕ, ಅಂದರೆ ಮಚ್ಚುವೆಗಳ ಮೂಲಕ ವಿದೇಶಗಳಿಗೆ ರಫ್ತಾಗುತ್ತಿರುವಂಥ ಉಲ್ಲೇಖಗಳು ಕೂಡ ಇಲ್ಲಿ ನಿಮಗೆ ಕಾಣಸಿಗ್ತವೆ. ಮೊದಲೆಲ್ಲ ಈ ನದಿ ಪಾತ್ರದಲ್ಲಿ ಸಾಂಪ್ರದಾಯಿಕ ಮರಳುಗಾರಿಕೆ ನಡೀತಾ ಇತ್ತು. ಪರಿಣಾಮವಾಗಿ ನದಿ ಪಾತ್ರದಲ್ಲಿ ಹೂಳು ಶೇಖರಣೆ ಆಗ್ತಾ ಇರಲಿಲ್ಲ. ನದಿಗಳು ಆಳವಾಗಿದ್ದು ದೋಣಿಗಳು ಸರಾಗವಾಗಿ ಚಲಿಸುತ್ತಿದ್ದವು. ಇತ್ತೀಚೆಗೆ ಹೊಸ ಕಾನೂನಿನ ಪರಿಣಾಮ ಅಷ್ಟಾಗಿ ಮರಳುಗಾರಿಕೆ ನಡೀತಾ ಇಲ್ಲ. ಜೊತೆಗೆ ಒಂದಷ್ಟು ಅಣೆಕಟ್ಟುಗಳ ನಿರ್ಮಾಣದ ಮೂಲಕ ಕೂಡ ನದಿಯಲ್ಲಿ ಸಹಜ ನೀರಿನ ಹರಿವಿನ ಕೊರತೆ ಇದೆ. ಮರಳು ಹೂಳು ಶೇಖರಣೆಗೊಂಡು ನದಿ ಅಲ್ಲಲ್ಲಿ ಬತ್ತಿದ ರೀತಿಯಲ್ಲಿ ಕೂಡ ಕಂಡುಬರ್ತದೆ. ಈ ಹೂಳನ್ನು ನದಿಯಿಂದ ಕಾಲಕಾಲಕ್ಕೆ ತೆಗಿತಾ ಇದ್ದರೆ ಈ ನದಿ ಅವಲಂಬಿತರ ಬದುಕು ಹಸನಾಗಲಿದೆ. ಒಂದು ಗಮನಿಸಬೇಕಾದ ಸಂಗತಿ ಅಂದರೆ 1960ರಲ್ಲಿ ಇಲ್ಲಿ 5 ಸೇತುವೆಗಳು ಏನಿವೆ Gangolli ಮತ್ತು Kundapuraದ ಮಧ್ಯದಲ್ಲಿ, ಅದಾಗುವ ಮುಂಚೆ ಇಲ್ಲಿ ಒಂದು ಫೆರ್ರಿ ಸೇವೆ ಅಂತ ಮಾಡ್ತಾ ಇದ್ರಂತೆ. 1973ರ ತನಕ ಈ ಒಂದು ಸೇವೆ ಚಾಲ್ತಿಯಲ್ಲಿತ್ತು. ಸುಮಾರು 10ರಿಂದ 12 ಜನರನ್ನು ದೋಣಿಯಲ್ಲಿ ಕೂರಿಸ್ಕೊಂಡು ಜಲ್ಲಿಯನ್ನು, ಬಿದಿರಿನ ಜಲ್ ಅಂತ ನಾವೇನು ಕರಿತೀವಿ ಅದು ಜಲ್ಲೆಯನ್ನು ಹಾಕುವ ಮೂಲಕ ಆಚೆಯಿಂದ ಈಚೆಗೆ Kundapuraದಿಂದ ಗಂಗೊಳ್ಳಿಗೆ ಜನರನ್ನು ಸಾಗಿಸ್ತಾ ಇದ್ರು ಮತ್ತು ಪಯಣ ವೆಚ್ಚವಾಗಿ ಕೇವಲ 20 ಪೈಸೆಯನ್ನು ತೆಗೆದುಕೊಳ್ತಾ ಇದ್ರು ಅಂತ ಹೇಳ್ತಾರೆ. Kundapuraದ ಒಂದು ಮಸೀದಿಯ ಪಕ್ಕದಲ್ಲಿ, ಈಗ ಇರುವ ಮಸೀದಿಯ ಪಕ್ಕದಲ್ಲಿ ಆ ಪುರಸಭೆಯ ಪಾರ್ಕ್ ಏನಿದೆ, ಆ ಪಾರ್ಕಿನ ಸನಿಹದಿಂದ ಈ ಗಂಗೊಳ್ಳಿಗೆ ಈ ಒಂದು ಪಯಣ ಸಾಗ್ತಾ ಇತ್ತು ಅನ್ನುವಂಥದ್ದು ಕೇಳಿ ತಿಳಿದುಕೊಂಡಂಥ ಸಂಗತಿ. ಅದೇನೇ ಇದ್ದರೂ ಬಾರ್ಜ್ ಬಂದರೂ ಕೂಡ ಎಲ್ಲ ಸಲ ಒಂದೇ ಸರಿಯಾಗತ್ತಾ? ಇನ್ನು ಕೆಲವರು ಸಮಯದ ಅವಕಾಶವನ್ನು ಬಾರ್ಜ್ ಹತ್ತಲಿಕ್ಕೆ, ಬಾರ್ಜ್ ಇಳಿಲಿಕ್ಕೆ, ಮತ್ತು ನಿರಂತರವಾಗಿ ಹೂಳು ತೆಗೆಯುವಂಥ ಕಾರ್ಯಗಳು ನಡೀತಾ ಇರ್ತಾವ, ಅಥವಾ ರಾತ್ರಿ ಬಾರ್ಜ್ ಸೇವೆಯನ್ನು ಬಳಸ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಹಾಗಾಗಿ ಅದರ ಟೈಮಿಂಗ್ಸ್ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದರ ಜೊತೆಯಲ್ಲಿ ಹತ್ತಲಿಕ್ಕೆ ಇಳಿಲಿಕ್ಕೆ ತುಂಬ ಟೈಮನ್ನು ತಗೊಳುತ್ತೆ. ಹಾಗಾಗಿ ಆ ಬಗ್ಗೆಯೂ ಕೂಡ ಆಲೋಚನೆ ಮಾಡಬೇಕು. ಮತ್ತು ತುಂಬ ದೊಡ್ಡ ದೊಡ್ಡ ಸರಕು ಸಾಗಣೆಯನ್ನು ಮಾಡುವಂಥ ವಾಹನಗಳೇನಿವೆ ಅದನ್ನು ಅದರಲ್ಲಿ ತಗೊಂಡೋಗ್ಲಿಕ್ಕೆ ಆಗ್ತದಾ, ಆಗದಿದ್ದರೆ ಮತ್ತೆ ಅದು ವೇಸ್ಟ್ ಆಗೋದಿಲ್ವಾ ಅನ್ನುವಂಥ ಅಭಿಪ್ರಾಯಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇವೆ. ಅದೇನೇ ಇದ್ದರೂ ಕೂಡ ಹಂಗರಕಟ್ಟೆಯಂತಹ ಒಂದು ಪ್ರದೇಶದಲ್ಲಿ ಬಾರ್ಜ್ ಸೇವೆ ಲಭ್ಯ ಇದೆ ಅನ್ನುವಾಗ ಇಲ್ಲಿ ಯಾಕೆ ಸಾಧ್ಯ ಇಲ್ಲ, ಇಲ್ಲೂ ಮಾಡಬಹುದಲ್ವ ಅನ್ನುವಂಥದ್ದು ಮತ್ತೊಂದಷ್ಟು ಜನರ ಪ್ರಶ್ನೆ. ಹಾಗಾಗಿ ಬಾರ್ಜ್ ಮತ್ತು ಸೇತುವೆ ಎರಡರಲ್ಲಿ ಒಂದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಬಹುಶಃ ಸೇತುವೆ ಅನ್ನುವಂಥದ್ದು ಸದ್ಯಕ್ಕೆ ಅಷ್ಟು ಸುಲಭವಾಗಿ ಆಗುವಂಥ ಸಂಗತಿ ಖಂಡಿತ ಅಲ್ಲವೇ ಅಲ್ಲ. ಯಾಕೆಂದರೆ ಅದು ಭಾಳ ದೊಡ್ಡ ಮಟ್ಟದ ಬಜೆಟನ್ನು ನಿರೀಕ್ಷೆ ಮಾಡ್ತದೆ. ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ಪೂರ್ವಯೋಜಿತವಾಗಿ ನಾವು ಮಾಡಬೇಕಾದ ಕೆಲಸಗಳು ಬಹಳಷ್ಟು ಇವೆ ಅನ್ನೋದು ಕೂಡ ನಮಗೆಲ್ಲರಿಗೂ ತಿಳಿದಿರುವಂಥ ಸತ್ಯ. ಆದರೆ ಬಾರ್ಜನ್ನು ತರೋದಾದಲ್ಲಿ ಒಂದು ಗಟ್ಟಿಯಾದ ಮನಸ್ಸು ಮಾಡಿ ಅದರ ಹಿನ್ನೆಲೆಯಲ್ಲಿ ನಿಂತರೆ ಖಂಡಿತ ಬಾರ್ಜನ್ನು ಖಂಡಿತ ತರಲಿಕ್ಕೆ ಸಾಧ್ಯತೆ ಇದೆ. ಅದರ ಪ್ರಯೋಜನ ಎಷ್ಟರ ಮಟ್ಟಿಗಿದೆ ಮತ್ತು ಎಷ್ಟರ ಮಟ್ಟಿಗೆ ಅದನ್ನು ನಾವು ಸಮರ್ಪಕವಾಗಿ ಬಳಸ್ಕೊಳ್ತೀವಿ ಅನ್ನೋದರ ಮೇಲೆ ಅದು ಅನುಕೂಲವೋ ಅನಾನುಕೂಲವೋ ಅನ್ನುವಂಥದ್ದು ಪ್ರಶ್ನೆ. ಅದೇನೇ ಇದ್ದರೂ ಬಾರ್ಜ್ ಬರಲಿ, ಸೇತುವೆ ಇರಲಿ, ಸೇತುವೆನೂ ಆಗಲಿ, ಆದರೆ ಗಂಗೊಳ್ಳಿಯ ಜನರ ಅಭಿವೃದ್ಧಿಯನ್ನು ಮಾತ್ರ ಮುನ್ನೆಲೆಯಲ್ಲಿ ತರುವಂಥದ್ದು ಆಗಬೇಕು. ಗಂಗೊಳ್ಳಿಯ ಜನರ ಅಭಿವೃದ್ಧಿ ಆಗಬೇಕು, ಗಂಗೊಳ್ಳಿ ಅಭಿವೃದ್ಧಿ ಆಗಬೇಕು. ಜಾತಿ, ಮತ, ಪಂಥ, ಧರ್ಮ, ಅವರು ಇವರು, ಆ ವ್ಯಾಪಾರ ಈ ವ್ಯಾಪಾರ ಅಂತ ನೋಡದೆ ಸಮಗ್ರವಾಗಿ ಗಂಗೊಳ್ಳಿಯ ಅಭಿವೃದ್ಧಿ ಆಗೋದಾದರೆ ಎಲ್ಲವೂ ಆಗಲಿ ಅನ್ನುವಂಥದ್ದು ಎಲ್ಲರ ಆಶಯ ಕೂಡ. ಮತ್ತೊಂದು ಮಾತನ್ನು ಕೂಡ ನೆನಪಿಟ್ಕೊಳ್ಬೇಕು. ಎಲ್ಲೋ ಒಂದು ಕಡೆ ದೊಡ್ಡ ಕೆಲಸಗಳು ನಡೆದಾಗ ಯಾರೋ ಒಂದು ಸಣ್ಣ ಪುಟ್ಟ ಇಫೆಕ್ಟ್ಗಳು, ಅಡ್ಡ ಪರಿಣಾಮಗಳಾಗೋದು ಸಹಜ. ಆದರೆ ಬದುಕು ನಿಂತ ನೀರಲ್ಲ, ಒಂದಲ್ಲದಿದ್ದರೆ ಇನ್ನೊಂದು ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಖಂಡಿತ ಸಾಧ್ಯ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಯೋಚನೆಗಳು ಸಾಗಲಿ, ಧನಾತ್ಮಕವಾಗಿ ಆಲೋಚಿಸೋಣ, ಬದುಕನ್ನು ಕಟ್ಟಿಕೊಳ್ಳೋಣ ಮತ್ತು ಹೊಸ ಹೊಸ ಥರದಲ್ಲಿ ಅಂತ ಹೇಳ್ತಾ
ಒಂದಷ್ಟು ವಿಚಾರಗಳನ್ನು ಮಾತ್ರ ಇಲ್ಲಿ ತೆರೆದಿಟ್ಟಿದ್ದೀನಿ. ಮತ್ತಷ್ಟು ಭಾಳಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಖಂಡಿತ ಹಂಚಿಕೊಳ್ಳಲಿಕ್ಕಿದೆ, ವಿಶೇಷವಾಗಿ ಗಂಗೊಳ್ಳಿ ಕುಂದಾಪುರ ಸೇತುವೆ ಬಗ್ಗೆ. ಹಾಗಾಗಿ ಮುಂದೆ ಸಿಗೋಣ.